ನಮಸ್ತೆ ಫ್ರೆಂಡ್ಸ್, ಸಾಸಿವೆ ಇಲ್ಲದ ಮನೆ ಹೇಗೆ ಇರುವುದಿಲ್ಲವೋ ಅದೇ ರೀತಿಯಲ್ಲಿ ಜಗಳ ಇಲ್ಲದೆ ಇರುವ ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಜಗಳ ಇರ್ತದೆ. ಗಾದೆ ಹೇಳ್ತಾರೆ ನೋಡಿ, ಎಲ್ಲರ ಮನೆ ದೋಸೆ ತೂತು ಅಂತ ಹೇಳ್ಕೊಂಡು. ಅದೇ ರೀತಿ ಜಗಳ ಇಲ್ಲದೆ ಇರುವ ಮನೆ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಕೆಲವರ ಮನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ವಿಪರೀತ ಜಗಳ ಆಗುತ್ತೆ ಗಂಡ ಹೆಂಡತಿಯ ನಡುವೆ. ಅಂದರೆ ಗಂಡನಿಗೆ ಹೆಂಡತಿಯ ಮುಖ ನೋಡಿದರೆ ಆಗೋದಿಲ್ಲ, ಅಥವಾ ಹೆಂಡತಿಗೆ ಗಂಡನ ಮುಖ ನೋಡಿದರೆ ಆಗೋದಿಲ್ಲ. ಕೆಲವು ಸಲ ಏನಾಗುತ್ತೆ ಅಂತ ಹೇಳಿದರೆ ಗಂಡ ಹೆಂಡತಿಯ ವಿಷಯದಲ್ಲಿ ಜಗಳ ಆಗೋದಿಲ್ಲ, ಯಾರ್ದೋ ಮೂರನೆಯವರ ವಿಷಯದಲ್ಲಿ ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತದೆ. ಇನ್ನು ಕೆಲವೊಂದು ಮನೆಯಲ್ಲಿ ಎಂತಾಗ್ತಂತ ಹೇಳಿದರೆ ಗಂಡ ಹೆಂಡತಿಯ ನಡುವೆ ತಂದು ನೋಡುವವರು ಅಂತ ಹೇಳ್ತಾರಲ್ಲ, ಅಂದರೆ ಹುಳಿ ಹಿಂಡುವವರು ಇರ್ತಾರಲ್ಲ, ಅಂಥವರಿಂದ ಕೂಡ ಜಗಳ ಆಗ್ತದೆ. ಕೆಲವೊಬ್ರು ಹೇಳ್ತಾರೆ ಏನಂತ ಹೇಳಿದರೆ ಮನೆಗೆ ಹೋಗಲಿಕ್ಕೆ ನಮಗೆ ಇಷ್ಟ ಇರುವುದಿಲ್ಲ, ಅಂದರೆ ಹೊರಗಡೆ ಎಲ್ಲ ಸುತ್ತಾಡಲಿಕ್ಕೆಲ್ಲ ತುಂಬ ಖುಷಿ, ಆದರೆ ಮನೆ ಒಳಗಡೆ ಬಂದ ಕೂಡಲೇ ಜಗಳ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಕೆಲವೊಂದು ಮನೆಯ ವಾಸ್ತು ಕೂಡ ಸರಿ ಇಲ್ಲದೆ ಇರುವುದು ಇದಕ್ಕೆ ಕಾರಣ ಆಗ್ತದೆ. ಇವಾಗ ನಾನು ಕೆಲವೊಂದು ಚೇಂಜಸ್ ಹೇಳ್ತೇನೆ. ಮನೆಯಲ್ಲಿ ಈ ವಸ್ತುವನ್ನು ಒಂದು ತಂದು ಇಟ್ಕೊಂಡ್ರೆ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಜಗಳ ಆಗೋದು ಕಡಿಮೆ ಆಗ್ತದೆ, ಆಯಿತಾ? ಅಂದರೆ ತುಂಬ ಜಗಳ ಆಗ್ತಾ ಇರ್ತದೆ, ಯಾವತ್ತು ನೋಡಿದ್ರು ಮನೆಯಲ್ಲಿ ನೆಮ್ಮದಿಯೇ ಇಲ್ಲ ಅಂತ ಹೇಳ್ಕೊಂಡು ಆಗ್ತದಲ್ಲ, ಅಂಥವರು ಈ ವಸ್ತುವನ್ನು ಮನೆಗೆ ತಂದಿಡಿ. ಆವಾಗ ನೋಡಿ ನಿಮ್ಮ ಮನೆಯಲ್ಲಿ 100% ನೆಮ್ಮದಿ ನೆಲೆಸ್ತದೆ. ಮತ್ತು ಮನೆಯಲ್ಲಿ ಜಗಳ ಕೂಡ ಕಡಿಮೆ ಆಗ್ತದೆ. ಕ್ರಮೇಣ ಕ್ರಮೇಣ ಜಗಳ ಕಡಿಮೆ ಆಗ್ತಾ ಆಗ್ತಾ ಎಂತ ಅಂತ ಹೇಳಿದರೆ ಜಗಳ ಮಾಡೋದೇ ಸ್ಟಾಪ್ ಮಾಡ್ತಾರೆ. ಇವಾಗ ಎಲ್ಲರೂ ಹೇಳ್ತಾರೆ ಗಂಡ ಹೆಂಡತಿಯ ನಡುವೆ ಜಗಳ ಆಗುವಾಗ ಯಾರಾದರೂ ಒಬ್ಬರಾದರೂ ಸೈಲೆಂಟ್ ಇರಬೇಕು ಅಂತ. ಅಂದರೆ ಇಬ್ಬರೂ ಕೂಡ ಜಗಳ ವಾದ ವಾದ ಮಾಡ್ತಾ ಹೋದರೆ ಅದು ಜಗಳ ದೊಡ್ಡದಾಗ್ತದೆ. ಅದರ ಬದಲು ಗಂಡ ಹೆಂಡತಿ ಇಬ್ಬರು ಜಗಳ ಮಾಡುವಾಗ ಯಾರಾದರೂ ಒಬ್ಬರು ಸೈಲೆಂಟ್ ಇದ್ದರೆ ಕೂಡ ಆ ಜಗಳ ಸ್ಟಾಪ್ ಆಗ್ತದೆ. ಅದೇ ರೀತಿಯಲ್ಲಿ ಇವಾಗ ನಾನು ಹೇಳುವ ವಸ್ತುವನ್ನು ನಿಮ್ಮ ಮನೆಗೆ ತಂದು ಇಟ್ಕೊಂಡ್ರೆ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಶಾಂತಿ ನೆಲೆಸ್ತದೆ, ಮತ್ತು ನಿಮ್ಮ ಮನೆಯಲ್ಲಿ ಕಿರಿಕಿರಿ ಅದೆಲ್ಲ ಇರುವುದಿಲ್ಲ, ನೆಮ್ಮದಿ ಇರುತ್ತೆ. ಯಾರ ಮನೆಯಲ್ಲಿ ಜಗಳ ಇರುವುದಿಲ್ಲ, ನೆಮ್ಮದಿ ಇರ್ತದೆ ನೋಡಿ, ಆ ಮನೆಯಲ್ಲಿ ಗಂಡ ಹೆಂಡತಿ ಯಾವತ್ತೂ ಖುಷಿಯಾಗಿರ್ತಾರೆ. ಹಾಗೆ ಮತ್ತೆ ನೀವು ಹೊರಗಡೆ ಹೋಗಿ ಹೇಗೆ ಸುತ್ತಾಡಿಕೊಂಡು ಬರುವಾಗ ನಿಮಗೆ ಹೇಗೆ ಖುಷಿ ಇರ್ತದೆ ನೋಡಿ, ಅದೇ ರೀತಿಯಲ್ಲಿ ಮನೆಯಲ್ಲಿ ಇರುವಾಗ ಕೂಡ ಅದೇ ರೀತಿ ಖುಷಿ ಇರ್ತದೆ. ಜಾಸ್ತಿ ತಡ ಮಾಡೋದಿಲ್ಲ. ಅದು ಯಾವ ವಸ್ತು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ ನಿಮಗೆ. ಮನೆಯಲ್ಲಿ ಸದಾ ಶಾಂತಿ ನೆಲೆಸಲಿಕ್ಕೆ, ನಾನು ಹೇಳಿದೆ ನೆಮ್ಮದಿ ನೆಲೆಸಲಿಕ್ಕೆ ಯಾವ ವಸ್ತು ತರಬೇಕು ಅಂತ ಹೇಳಿದರೆ ಬುದ್ಧನ ವಿಗ್ರಹ ತಗೊಬರ್ಬೇಕಾಯ್ತಾ. ಬುದ್ಧನ ವಿಗ್ರಹ ನೀವು ತಗೊಂಡು ಬರುವಾಗ ಕೆಲವೊಂದು ತಪ್ಪು ಮಾಡಬಾರ್ದು. ಯಾಕಂತ ಹೇಳಿದರೆ ನೀವು ತಪ್ಪು ಮಾಡಿದರೆ ಕೂಡ, ಬುದ್ಧನ ವಿಗ್ರಹದಲ್ಲಿ ತರುವಾಗ ತಪ್ಪು ಮಾಡಿದರೂ ಕೂಡ ನಿಮ್ಮ ಮನೆಯಲ್ಲಿ ಗಲಾಟೆ ಜಾಸ್ತಿ ಆಗ್ತದೆ ಬಿಟ್ಟರೆ ಕಡಿಮೆ ಆಗುವುದಿಲ್ಲ. ಅದು ಯಾವ ತಪ್ಪು ಅಂತ ಹೇಳ್ಕೊಂಡು ಹೇಳ್ತೇನೆ. ಈಗ ನೀವು ಬುದ್ಧನ ವಿಗ್ರಹ ತರುವಾಗ ಸರಿಯಾಗಿ ನೋಡಿಕೊಂಡು ತಗೊಬರ್ಬೇಕು. ಈಗ ಕೆಲವರ ಮನೇಲಿ ಎಂತ ಆಗ್ತಂತ ಹೇಳಿದರೆ ಬುದ್ಧಂದು ತಲೆ ಮಾತ್ರ ಇರುವ ವಿಗ್ರಹ ತಗೊಬರ್ತಾರೆ. ಅಂದರೆ ಇಷ್ಟು ಮಾತ್ರ ಇರ್ತದೆ ನೋಡಿ, ಇಷ್ಟು ಮೇಲ್ಗಡೆದು ಮಾತ್ರ ಇರ್ತದೆ. ಆ ಥರದ್ದು ನೀವು ವಿಗ್ರಹ ತಗೊಬಂದರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ಉಂಟಲ್ಲ ಯಾವತ್ತು ಸದಾ ಜಗಳ ಇರ್ತದೆ. ಈ ಒಂದು ವೇಳೆ ಅಕಸ್ಮಾತ್ ಇವಾಗ ನಿಮ್ಮ ಮನೆಯಲ್ಲಿ ಒಂದು ವೇಳೆ ಆ ಥರದ್ದು ತಲೆ ಮಾತ್ರ ಇರುವ ಬುದ್ಧನ ವಿಗ್ರಹ ಉಂಟು ಅಂತ ಹೇಳ್ಕೊಂಡು ಹಾಕಿದರೆ ಅದನ್ನು ತೆಗೆದು ಹಾಕಿ, ಯಾವ ಕಾರಣಕ್ಕೂ ಅದನ್ನು ಮನೇಲಿ ಇಟ್ಕೊಳ್ಬೇಡಿ. ಇವಾಗ ನೀವು ನಿಮ್ಮನ್ನೇ ಮನುಷ್ಯರನ್ನೇ ಫುಲ್ ಇಟ್ಕೊಂಡ್ರೆ ಹೇಗಿರ್ತದೆ, ಅಥವಾ ನಿಮ್ಮದು ತಲೆ ಮಾತ್ರ ಕಟ್ ಮಾಡಿ ಎಲ್ಲಾದರೂ ಇಟ್ಟರೆ ನಿಮಗೆ ಹೇಗೆ ಆಗ್ತದೆ, ಅದೇ ರೀತಿಯಲ್ಲಿ ಕೂಡ ಬುದ್ಧ ಕೂಡ ಹಾಗೆ ಆಯಿತಾ. ಬುದ್ಧಂದು ವಿಗ್ರಹ ನೋಡಿ, ಯಾವತ್ತು ತಲೆ ಮಾತ್ರ ಇರುವ ಬುದ್ಧ ವಿಗ್ರಹ ತಗೊಬರ್ಬೇಡಿ. ತಗೊಬಂದರೆ ಫುಲ್ ಬುದ್ಧನ ವಿಗ್ರಹ ತಗೊಬನ್ನಿ. ಎರಡನೇದೇನಂತ ಹೇಳಿದರೆ, ಈ ಥರ ಜ್ಞಾನ ಮಾಡೋದು ಅಂದರೆ ಶಾಂತಿಯಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ, ಜ್ಞಾನದಲ್ಲಿ ಕೂತ್ಕೊಂಡಿದ್ದಾರೆ, ಆ ಥರದ್ದು ಬುದ್ಧನ ವಿಗ್ರಹ ತಗೊಬನ್ನಿ ನೋಡಿ. ಈ ಥರ ನೋಡಿ, ಹೀಗೆ ಕಣ್ಣು ಮುಚ್ಕೊಂಡು ನೋಡಿ, ಹೀಗೆ ಕೈಯಲ್ಲಿ ಈ ಹಿಡ್ಕೊಂಡು ನೋಡಿ, ಚಕ್ಕರೆ ಮುಟ್ಟೆ ಹಾಕ್ಕೊಂಡು ಧ್ಯಾನ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಧ್ಯಾನ ಮಾಡುವ ವಿಗ್ರಹ ತಗೊಬನ್ನಿ. ಮತ್ತು ಕಣ್ಣು ಬಿಟ್ಕೊಂಡಿರೋದು ಅದೆಲ್ಲ ವಿಗ್ರಹ ತಗೊಬರ್ಲಿಕ್ಕೆ ಹೋಗ್ಬೇಡಿ. ಹೀಗೆ ಇರಬೇಕು ನೋಡಿ, ಹೀಗೆ ಇರಬೇಕು, ಈ ಥರದ ವಿಗ್ರಹ ತಗೊಬನ್ನಿ. ಮೂರನೇದು ಏನಂತ ಹೇಳಿದರೆ, ಟೊಳ್ಳಿರಬಾರ್ದು ಆಯಿತಾ. ಇದು ಟೊಳ್ಳಿರಬಾರ್ದು, ಈ ಥರ ಎಲ್ಲ ಫುಲ್ ತುಂಬಿರಬೇಕು ನೋಡಿ, ಎಲ್ಲೂ ಕೂಡ ಓಪನ್ ಇಲ್ಲ ನೋಡಿ. ಹಿಂದ್ಗಡೆ ಆಗಲಿ ನೋಡಿ, ನೀವು ಹೀಗೆ ನೋಡ್ಬೋದು, ಹಿಂದೆ ಎಲ್ಲೂ ಕೂಡ ನೋಡಿ ಟೊಳ್ಳಿಲ್ಲ, ಒಳಗಿಂದ ಫುಲ್ ತುಂಬಿಕೊಂಡಿದೆ. ಆ ಥರದ ವಿಗ್ರಹವನ್ನು ತಗೊಬನ್ನಿ. ಮತ್ತೆ ಉಂಟಲ್ಲ, ಕಲ್ಲಿದಾದರೆ ಪಿಂಗಾಣಿದಾದರೆ ತುಂಬ ಒಳ್ಳೆಯದು. ಪ್ಲಾಸ್ಟಿಕ್ ಇದು ವಿಗ್ರಹ ಆದರೆ ತಗೊಬರ್ಲಿಕ್ಕೆ ಹೋಗಬೇಡಿ ಆಯಿತಾ. ಪಿಂಗಾಣಿ ಅಥವಾ ಕಲ್ಲಿನ ವಿಗ್ರಹ ಉಂಟಲ್ಲ, ಬುದ್ಧಂದು ಸಿಗ್ತದೆ, ಅದನ್ನ ತಗೊಬನ್ನಿ. ಬೇಕಾದರೆ ಸ್ಫಟಿಕದ್ದು ಬೇಕಾದರೆ ತಗೊಬರ್ಬೋದು, ಅದು ಕೂಡ. ಇದನ್ನು ಬೇಕಾದರೆ ಆನ್ಲೈನಲ್ಲಿ ಬೇಕಾದರೆ ನೀವು ಬುಕ್ ಮಾಡ್ಬೋದು. ನಿಮಗೆ ಆನ್ಲೈನಲ್ಲಿ ಬುಕ್ ಮಾಡಿದ್ರು ಕರೆಕ್ಟ್ ಬರ್ತದಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಅವರು ಪ್ಯಾಕ್ ಮಾಡಿ ಕಳಿಸುವಾಗ ಅದರದ್ದು ತಲೆ ಆಗಲಿ ಏನಾದರೂ ಕಟ್ಟಾಗಿರುವ ಚಾನ್ಸಸ್ ಇರ್ತದೆ. ಆದ ಕಾರಣಕ್ಕೆ ನೀವು ಉಂಟಲ್ಲ ಹೋಗಿ ಅಲ್ಲಿ ಡೈರೆಕ್ಟ್ ಅಂಗಡಿಗೆ ಹೋಗಿ ಸರಿಯಾಗಿ ನೋಡಿಕೊಂಡು ಬುದ್ಧನ ವಿಗ್ರಹ ತಗೊಬನ್ನಿ. ನಿಮ್ಮ ಮನೆ ತುಂಬ ಗಲಾಟೆ, ನೆಮ್ಮದಿನೇ ಇಲ್ಲ ಅಂತ ಹೇಳ್ಕೊಂಡಾದರೆ ನೆನ್ಪಿಟ್ಕೊಳ್ಳಿ, ಕಣ್ಣು ಮುಚ್ಕೊಂಡಿರಬೇಕು, ಧ್ಯಾನ ಮಾಡ್ತಾ ಇರಬೇಕು, ಟೊಳ್ಳಿರಬಾರ್ದು ನೋಡಿ, ಫುಲ್ ಹೀಗೆ ತುಂಬಿಕೊಂಡಿರಬೇಕು, ಟೊಳ್ಳು ಓಪನ್ ಗೊತ್ತುಂಟಲ್ಲ, ಆ ಥರ ಟೊಳ್ಳಿರಬಾರ್ದು. ಮತ್ತು ಪಿಂಗಾಣಿದು ಕಲ್ಲಿದು ಆ ಥರದ್ದು ಸ್ಫಟಿಕದ್ದು ಆದರೆ ಒಳ್ಳೆಯದು. ಪ್ಲಾಸ್ಟಿಕ್ಕಿದು ಕಬ್ಬಿಣದ್ದೆಲ್ಲ ತೊಗೊಂಬರ್ಲಿಕ್ಕೆ ಹೋಗಬೇಡಿ. ಮತ್ತು ತಲೆ ಮಾತ್ರ ಇರುವ ಬುದ್ಧನ ವಿಗ್ರಹವನ್ನು ಇಡಬೇಡಿ. ನೀವು ತಲೆ ಮಾತ್ರ ಇರುವ ಬುದ್ಧನ ವಿಗ್ರಹ ಮನೇಲಿ ಇದ್ದರೆ ಉಂಟು ಅಂತ ಹೇಳ್ಕೊಂಡಾದರೆ ಅದನ್ನು ತೆಗೆದು ಬಿಡಿ ಅಂತ. ಯಾಕಂತ ಹೇಳಿದ್ರೆ ನಿಮ್ಮ ಮನೇಲಿ ಯಾವತ್ತು ಕಿರಿಕಿರಿ ಜಗಳ ಇರ್ತದೆ ಆಯಿತಾ. ನೀವು ಜಗಳ ಮಾಡದಿದ್ರು ಹೊರಗಡೆಯವರಾದರೂ ಕೂಡ ನಿಮ್ಮ ಹತ್ರ ಬಂದ್ಕೊಂಡು ಬೇಕು ಬೇಕಂತಲೇ ಜಗಳ ಮಾಡಲಿಕ್ಕೆ ಬರ್ತಾರೆ ಆಯಿತಾ. ನಿಮ್ಮದು ಎಂಥ ತಪ್ಪಿರುವುದಿಲ್ಲ, ಆದರೂ ಕೂಡ ಜಗಳ ಮಾಡ್ತಾರೆ. ಆ ಥರ ಎಲ್ಲ ಚಾನ್ಸಸ್ ಇರ್ತದೆ. ಮತ್ತು ಮನೆಯಲ್ಲಿ ಕೂಡ ಸದಾ ಅನಾರೋಗ್ಯ, ಅಂದರೆ ತಲೆ ಮಾತ್ರ ಇರುವುದಲ್ವಾ, ಅನಾರೋಗ್ಯ, ಹಣದ ಸಮಸ್ಯೆ ಪ್ರತಿಯೊಂದು ಕೂಡ ಬರ್ತದೆ. ಆದ ಕಾರಣಕ್ಕೆ ತಲೆ ಮಾತ್ರ ಇರುವ ವಿಗ್ರಹವನ್ನು ದಯವಿಟ್ಟು ತೆಗೆದು ಹಾಕಿ. ಮತ್ತು ಇದು ಯಾವಾಗ ತಂದರೆ ಒಳ್ಳೆಯದು ಅಂತ ಹೇಳಿದರೆ, ನೀವು ಬುದ್ಧನ ವಿಗ್ರಹ ಹುಣ್ಣಿಮೆ ದಿವಸ ತಗೊಬನ್ನಿ. ಹುಣ್ಣಿಮೆ ದಿವಸ ತಗೊಬಂದರೆ ಮನೆಗೆ ಬುದ್ಧನ ವಿಗ್ರಹ ತುಂಬ ಒಳ್ಳೆಯದು ಆಯಿತಾ. ನೀವು ಬೆಳಿಗ್ಗೆ ಬೇಕಾದರೆ ತಗೊಬರ್ಬೋದು, ಅಥವಾ ಸಾಯಂಕಾಲ ಬೇಕಾದರೆ ಅಂದರೆ ಗೋಧೂಳಿ ಸಮಯದಲ್ಲಿ ಬೇಕಾದರೆ ತಗೊಬರ್ಬೋದು. ಇದನ್ನು ತಗೊಬಂದು ಇದನ್ನು ಪೂಜೆ ಮಾಡಬೇಕು ಹಾಗೆ ಅಂತ ಇಲ್ಲ ಆಯಿತಾ. ಅಂದರೆ ನಾವು ದೇವರಿಗೆ ಪೂಜೆ ಮಾಡ್ತೇವೆ ನೋಡಿ, ಅರಶಿನ ಕುಂಕುಮ ಹಾಕಿ ಪೂಜೆ ಮಾಡ್ತೇವೆ, ಆ ಥರ ಎಲ್ಲ ಎಂತ ಇಲ್ಲ ಆಯಿತಾ. ನಿಮಗೆ ಹೇಗೆ ಬೇಕಾದರೆ ಇಡ್ಬೋದು. ಬೇಕಾದರೆ ಹೂವು ಬೇಕಾದರೆ ಇಡ್ಬೋದು ಆಯಿತಾ. ಹೂವು ಅಂದರೆ ತಲೆ ಮೇಲೆ ಇಡೋದಕ್ಕಿಂತ ನಾನು ಈ ಜಾಗದಲ್ಲಿ ಇಲ್ಲಿ ಹೂವು ಇಡ್ತೇನೆ ನೋಡಿ, ಕಾಲ ಅಂದರೆ ಕಾಲು ಉಂಟಲ್ಲ, ಕಾಲ ಹತ್ರ ಹೂವು ಇಡ್ತೇನೆ. ಹೂವು ಕೂಡ ಇಡಬೇಕಂತ ಇಲ್ಲ. ಆದರೆ ಬುದ್ಧನ ವಿಗ್ರಹ ಉಂಟಲ್ಲ, ಸೂರ್ಯ ಉದಯಿಸುವ ದಿಕ್ಕು ಅಂದರೆ ಪೂರ್ವ ದಿಕ್ಕು ಉಂಟಲ್ಲ, ಪೂರ್ವ ದಿಕ್ಕು ನೋಡುವ ಹಾಗೆ. ಅಂದರೆ ಇವಾಗ ನಂದು ನೋಡಿ, ಈಗ ಹಿಂದಿಂದ ಪಶ್ಚಿಮ ದಿಕ್ಕು.
ನಂದು ನೋಡಿ ಹಿಂದೆ ಪಶ್ಚಿಮ ದಿಕ್ಕು, ಈ ಕಡೆ ಪೂರ್ವ ದಿಕ್ಕು, ಅಂದರೆ ಎದುರುಗಡೆ ಪೂರ್ವ ದಿಕ್ಕಿದೆ ನಂದು. ಪೂರ್ವ ದಿಕ್ಕು ನೋಡಿಕೊಂಡು ನಾನು ವಿಡಿಯೋ ಮಾಡ್ತಿದ್ದೇನೆ ನೋಡಿ. ಆ ಕಾರಣಕ್ಕೆ ನಾನು ನೋಡಿ ಸೂರ್ಯ ಉದಯಿಸುವ ದಿಕ್ಕಿಗೆ ಮುಖ ಮಾಡಿ ಹೀಗೆ ಇಡಬೇಕು. ಅದು ಬಿಟ್ಕೊಂಡು ನೀವು ಉಂಟಲ್ಲ ಈ ಥರ, ಅಂದರೆ ಇದು ದಕ್ಷಿಣ ದಿಕ್ಕಿಗೆ ಬರ್ತದೆ ನೋಡಿ. ಈ ಅಂದರೆ ಉತ್ತರದಲ್ಲಿ ಇಟ್ಟರೆ, ಉತ್ತರ ದಿಕ್ಕಿನಲ್ಲಿ ವಿಗ್ರಹ ಇಟ್ಟರೆ ಅದರ ಮುಖ ದಕ್ಷಿಣ ನೋಡ್ತಾ ಇರ್ತದೆ, ಆಯಿತಾ? ದಕ್ಷಿಣ ನೋಡುವ ಹಾಗೆ ವಿಗ್ರಹವನ್ನು ಇಡಬೇಡಿ. ಮತ್ತು ಹೀಗೆ ಕೂಡ ಇಡಬೇಡಿ. ಅಂದರೆ ದಕ್ಷಿಣ ದಿಕ್ಕಿಟ್ಟರೆ ಉಂಟಲ್ಲ ಉತ್ತರ ದಿಕ್ಕು ನೋಡ್ತಾ ಇರ್ತದೆ, ಈ ಥರ ಕೂಡ ಇಡಬೇಡಿ, ಹೀಗೆ ಕೂಡ ಇಡಬೇಡಿ. ಹೀಗೆ ಇಟ್ಟರೆ ಉಂಟಲ್ಲ ಪಶ್ಚಿಮ ದಿಕ್ಕು ನೋಡ್ತಾ ಇರ್ತದೆ, ಈ ಥರ ಕೂಡ ಇಡಬೇಡಿ. ನೀವು ಇಡುವಾಗ ಉಂಟಲ್ಲ ಸೂರ್ಯ ಉದಯಿಸುವ ದಿಕ್ಕು ಅಂದರೆ ಪೂರ್ವ ದಿಕ್ಕು ಉಂಟಲ್ಲ ಆ ಕಡೆ ಮುಖ ಮಾಡಿ ಇರುವ ಹಾಗೆ ಮಾಡಿ. ಆವಾಗ ನೋಡಿ ನಿಮ್ಮ ಮನೆಯಲ್ಲಿ ಸದಾ ಶಾಂತಿ ನೆಮ್ಮದಿ ನೆಲೆಸ್ತದೆ. ನೋಡಿ, ಇದು ಒಂದು ಬದಲಾವಣೆ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ 100% ನಿಮ್ಮ ಮನೆಯಲ್ಲಿ ಜಗಳ ಕಡಿಮೆ ಆಗ್ತದೆ. ನಮ್ಮ ಮನೆಯಲ್ಲಿ ಕೂಡ ಹಾಗೆ ತುಂಬ ಜಗಳ ಆಗ್ತಿತ್ತು. ನಮ್ಮದು ವಿಷಯಕ್ಕೆ ಅಲ್ಲ, ಯಾರ್ಯಾರ್ದೋ ವಿಷಯಕ್ಕೆ ಜಗಳ ಆಗ್ತಿತ್ತು. ನಾನು ಈ ಥರ ನಾನು ಎಲ್ಲೋ ಕೇಳಿದ್ದೇನೆ ಆಯಿತಾ, ಅಂದರೆ ಬುದ್ಧನ ವಿಗ್ರಹ ಮನೆಯಲ್ಲಿ ಇಟ್ಟರೆ ಶಾಂತಿ ನೆಮ್ಮದಿ ನೆಲೆಸ್ತದೆ ಅಂತ ಹೇಳ್ಕೊಂಡು ಕೇಳಿದ ನಂತರ ನಾನು ಅವರು ಹೇಳಿದ ರೀತಿಯಲ್ಲೇ ನೋಡಿ ಸೇಮ್ ಫುಲ್ ಈ ಥರ ನಾನು ಹೇಳಿದಾರೆ ನೋಡಿ, ಅದೇ ರೀತಿಯಲ್ಲೇ ಬುದ್ಧನ ವಿಗ್ರಹ ತಂದು ಮನೆಯಲ್ಲಿ ಇಟ್ಟ ನಂತರ ನಮ್ಮ ಮನೆಯಲ್ಲಿ ಜಗಳ ಕಡಿಮೆ ಆಗಿದೆ ಆಯಿತಾ. ಜಗಳ ಇವಾಗಂತೂ ಜಗಳ ತುಂಬ ಕಡಿಮೆ ಆಯಿತಾ. ಮುಂಚೆ ತುಂಬ ಜಗಳ ಆಗ್ತಿತ್ತು, ತುಂಬ ಅಂತ ಹೇಳಿದರೆ ದಿನ ಜಗಳ ಇಲ್ದಿರೋ ದಿನನೇ ಇಲ್ಲ, ಆ ಥರ ಜಗಳ ಆಗ್ತಿತ್ತು. ಇವಾಗ ತುಂಬ ಅಂದರೆ ತುಂಬ ಅಂದರೆ ತುಂಬ ಕಡಿಮೆ ಆಗಿದೆ. ನಿಮ್ಮ ಮನೆಯಲ್ಲಿ ಕೂಡ ಶಾಂತಿ ನೆಲೆಸಬೇಕು, ನಿಮ್ಮ ಮನೆಯಲ್ಲಿ ಜಗಳ ಎಲ್ಲ ಕಡಿಮೆ ಆಗಬೇಕು, ಒಬ್ಬರಿಗೆ ಒಬ್ಬರು ತಂದು ಹಾಕಿದ್ದು ಜಗಳ ಮಾಡ್ತಾರೆ ನೋಡಿ, ಅದೆಲ್ಲ ಕಡಿಮೆ ಆಗಬೇಕು ಅಂತ ಹೇಳಿದರೆ ಬುದ್ಧನ ವಿಗ್ರಹ ತಗೊಬನ್ನಿ. ನಾನು ಹೇಳಿದ ರೀತಿಯಲ್ಲೇ ಇರಲಿ, ಮತ್ತು ನಿಮಗೆ ಹೇಗೆಗೋ ಸಿಗ್ತದೆ ನೋಡಿ ಹಾಗೆ ತರಲಿಕ್ಕೆ ಹೋಗಬೇಡಿ, ಜಾಸ್ತಿ ಗಲಾಟೆ ಆಗ್ತದೆ, ಆಮೇಲೆ ತುಂಬ ಪ್ರಾಬ್ಲಮ್ ಅನುಭವಿಸ್ಬೇಕಾಗ್ತದೆ. ಆದ ಕಾರಣಕ್ಕೆ ಹೇಳೋದು. ಇದೇ ಥರ ನೋಡಿ ಹೀಗೇ ಇರುವ ಬುದ್ಧನ ವಿಗ್ರಹ, ಕಲರ್ ಯಾವುದು ಕಲರ್ ಆದರೂ ಕೂಡ ಪರವಾಗಿಲ್ಲ, ಕಪ್ಪು ಕಲರೇ ಆಗಬೇಕಂತ ಇಲ್ಲ, ಯಾವ ಕಲರ್ ಬೇಕಾದರೆ ವಿಗ್ರಹ ತಗೊಬರ್ಬೋದು, ಬಿಳಿ ಆಗಿರ್ಬೋದು, ನೀಲಿ ಕಲರ್ ಆಗಲಿ, ಯಾವುದೇ ಆದ್ರೂ ಉಂಟಲ್ಲ ಧ್ಯಾನ ಥರ ಮಾಡ್ತಿರುವ, ಧ್ಯಾನ ಮಾಡುವ ಥರ ವಿಗ್ರಹ ಇರಲಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ನೋಡಿದ್ರಲ್ಲ, ಇವತ್ತು ಎಲ್ಲರಿಗೂ ಉಪಯುಕ್ತವಾಗಿರುವ ವಿಡಿಯೋವನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಉಂಟಲ್ಲ, ಆದಷ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿ ಮತ್ತು ತುಂಬ ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾಕಂತ ಹೇಳಿದರೆ ಆಗನೇ ಹೇಳಿದೆ ನಾನು, ಸಾಸಿವೆ ಇಲ್ಲದ ಮನೆ ಹೇಗೆ ಇರುವುದಿಲ್ಲವೋ ನೋಡಿ, ಅದೇ ರೀತಿ ಜಗಳ ಇಲ್ಲದೆ ಇರುವ ಮನೆ ಇರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಕೊಂಡು. ಆದ ಕಾರಣಕ್ಕೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನನ್ನು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ವಾಸ್ತು ಟಿಪ್ಸ್ ಕೂಡ ಹೇಳ್ತೇನೆ. ತುಂಬ ಜನ ವಾಸ್ತು ಅಂದರೆ ಬಾಡಿಗೆ ಮನೆಯವರು ಇರುವವರು ತುಂಬ ಜನ ವಾಸ್ತುವಿನ ಬಗ್ಗೆ ಕೇಳಿದರು, ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.